ಫಸ್ಟ್ ಆಫ್ ಆಲ್ ವಿಷಯ ಏನಂದ್ರೆ ದಿನೇಶ ಮಾಡ್ತಾರೆ ದಿನೇಶನ್ ಫಸ್ಟ್ ಟೀಮ್ಗೆ ಪ್ರತಿಯೊಂದು ಆರ್ಟಿಸ್ಟ್ಗೆ ತುಂಬಾ ತುಂಬ ಒಳ್ಳೇದಾಗಿದೆ ಮೈಸೂರಲ್ಲಿ ಮೊದಲು ಒಂದು ಕೇಕ್ ಶೋ ಮಾಡಿದ್ದ ಅದಾದಮೇಲೆ ಇಲ್ಲಿಗೆ ಬರ್ತಾ ಇರೋದು ನಾನು ಮೈಸೂರು ಕರೆದಿದ್ದ ಬಟ್ ಆವಾಗ ಬರೋಕ್ಕಾಗಿರೋದಿಲ್ಲ ಬಟ್ ಐ ವೆರಿ ಹ್ಯಾಪಿ ದಟ್ ದಿನೇಶ್ ಇಸ್ ಗ್ರೋಯಿಂಗ್ ಇನ್ ಲೈಫ್ ಇಸ್ ಆರ್ಟಿಸ್ಟ್ ಆ ಗ್ರೋಯಿಂಗ್ ಇನ್ ಲೈಫ್ ನಾಲ್ಕು ನಾಲ್ಕು ತಿಂಗಳು ತಗೊಂಡಾರು ಅದನ್ನು ಕೇಕ್ ಮಾಡೋದಿಲ್ಲ ಅದು ತುಂಬ ಪ್ರಿಸೆಷನಿಂದ ಮಾಡಿದ್ದಾರೆ ತುಂಬ ಖುಷಿ ಆಗುತ್ತೆ ಇಟ್ಸ್ ವೆರಿ ನೈಸ್ ಇದ್ರ ಜೊತೆಗೆ ಡಿಸೆಂಬರ್ ಸ್ಯಾಂಡಲ್ ಉಡಿ ತುಂಬ ಸ್ಪೆಷಲ್ ಆಗಿದೆ ಎಸ್ ಮೂರು ಬಿಗ್ ಸ್ಟಾರ್ಗಳ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ ಹೇಗೆ ನಮ್ಗೆ ಅದೇ ಕ್ರಿಸ್ಮಸ್ ಆಗಿ ಹೋಗ್ತಿದೆ ಈಗ ಏನಂದ್ರೆ ಅಂದರೆ ಫಸ್ಟ್ ಆಫ್ ಆಲ್ ಯು ವಿಶಿಂಗ್ ದ ಟೀಮ್ ಆಫ್ ಮಾರ್ಕ್ ಆ್ಯಂಡ್ ದ ಟೀಮ್ ಆಫ್ ಫಾರ್ಟಿ ಫೈವ್ ಆಲ್ ದ ಬೆಸ್ಟ್ ಎರಡು ಸಿನಿಮಾ ತುಂಬ ದೊಡ್ಡ ತಂದು ಕೊಡಲಿ ಆ್ಯಂಡ್ ಜನ ಎರಡು ಸಿನಿಮಾವನ್ನ ಅಷ್ಟೇ ಪ್ರೀತಿಯಿಂದ ನಿನ್ನೆ ನಾನು ಸುದೀಪ್ ಅವರು ಇಂಟರ್ವ್ಯೂ ನೋಡ್ತಾ ಇದ್ದೆ ಅವರು ಹೇಳ್ತಾ ಇದ್ರು ದಟ್ ನಾನು ದರ್ಶನ್ ಯಾವತ್ತಾದ್ರೂ ಮೈಕ್ ಇಟ್ಕೊಂಡು ಜಗಳ ಆಡಿದ್ದೀನಿ ಅಲ್ಲೇ ಮುಗ್ದೋಯ್ತು ಅನ್ಸುತ್ತೆ ಐ ಥಿಂಕ್ ಹೀಗೆ ಆರ್ಸು ತುಂಬ ಆಗಿ ಹೇಳಿದ್ದಾರೆ ಅವರು ಆ ಥರ ಏನೂ ಇಲ್ಲ ಅಂತ ಸೊ ಐ ಥಿಂಕ್ ಆಲ್ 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 ಇಟ್ಸ್ ರಿಯಲಿ ಗುಡ್ ಬಟ್ ಒಂದೇ ಒಂದು ವಿ ವಿ ಆರ್ ಆರ್ ಫೈಟಿಂಗ್ ಫೈಟಿಂಗ್ ಜೊತೆ ಜಗಳ ಆಡ್ತಾ ಇಲ್ಲ ಅದಂತೂ ಖಂಡಿತ ನೀವು ತುಂಬ ಸೂಕ್ತವಾದ ಪರ್ಸನಾಲಿಟಿ ಯಾಕಂತಂದ್ರೆ ಆ ವಿಚಾರ ಬಗ್ಗೆ ಮಾತಾಡೋಕೆ ಯಾಕಂತ ಹೇಳ್ತೀನಿ ಸರ್ ತುಂಬ ಮೊನ್ನೆ ಅಷ್ಟೇ ಸುದೀಪ್ ಸರ್ ನಿಮ್ಮ ನಿಮ್ಮಪ್ಪ ಕೂಡ ಬಂದಿದ್ರು ಸೊ ಹಾಗೆ ನಿಮಗೆ ಅವರ ಸ್ನೇಹ ಕಂಡಾಗ ಏನು ಅನ್ಸಿತ್ತು ಹೇಗಿತ್ತು ಇಬ್ರು ಐ ರಿಯಲ್ ಫೀಲ್ ದಟ್ ಯುನೋ ನಾನು ಹೇಳ್ದಂಗೆ ಲೈಕ್ ಪೈರಸಿ ಇಸ್ ಆ ಒನ್ ಆಫ್ ಅ ಬಿಗ್ಗೆಸ್ಟ್ ಎನಿಮೀಸ್ ಅಂದರೆ ಇನೋ ಬಿಗ್ಗೆಸ್ಟ್ ಎನಿಮೀಸ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಲೆಟ್ಸ್ ಲೆಟ್ ದಮ್ ಸ್ಪೀಕ್ ಫಾರ್ ದೆಮ್ ಸೆಲ್ಸ್ ಆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಪಕ್ಕದಲ್ಲಿಟ್ಟು ಲೆಟ್ಸ್ ಜಸ್ಟ್ ವಿಶ್ ಫಾರ್ಟಿಫೈ ಆ್ಯಂಡ್ ಮಾರ್ಕ್ ಅದು ಬಿಟ್ಟರೆ ಐ ಡೋಂಟ್ ಥಿಂಕ್ ದರ್ ಇಸ್ ಅನಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಸುದೀಪ್ ಅವ್ರು ಹೇಳ್ದಂಗೆ ಐ ಥಿಂಕ್ ಇಟ್ಸ್ ವೆರಿ ಕ್ಲಿಯರ್ ಅವರು ಅವ್ರದ್ದು ಇಂಟರ್ವ್ಯೂಸ್ ನೋಡ್ತಾ ಇದ್ದೀನಿ ಈಸ್ ಡೂಯಿಂಗ್ ಪಬ್ಲಿಸಿಟಿ ಫಾರ್ ಮಾರ್ಕ್ ಅವ್ರು ತುಂಬ ಕ್ಲಿಯರ್ ಹೇಳಿದ್ದಾರೆ ಆ ಥರ ಏನೂ ಇಲ್ಲ ಅವರೇ So I'm not ಈ ಸಿನ್ಮಾಗಳ ಜೊತೆಗೆ ಮನೆಯಲ್ಲೇ ಒಂದು ದೊಡ್ಡ ಸಿನಿಮಾ ಹೇಳಿ ಮತ್ತೆ ಅದರ ಬಗ್ಗೆ ನಿರೀಕ್ಷೆ ಹೇಗಿರ್ತೀ ಸರ್ ಫ್ರೆಂಡ್ ಸರ್ ಅದಕ್ಕೆ ಇವತ್ತು ಹನ್ನೆರಡು ಮೂವತ್ತು ಸಾಂಗ್ ರಿಲೀಸ್ ಆಗ್ತಾ ಇದೆ ಅದೊಂದು ಫ್ಯಾಮಿಲಿ ಸಾಂಗು ಸಾಂಗ್ ನಾ ನಾಳೆನಾ ಓಕೆ ನಾಳೆ ಇಪ್ಪತ್ತ್ ನಾಲ್ಕು ನನಗೆ ನನ್ನಕಿನ್ನ ಚೆನ್ನಾಗಿ ಗೊತ್ತು ಕಣ ಹೌದು ನಾನು ಕರೆಕ್ಟಾಗಿ ಏನೂ ಸತ್ಯ ಬಟ್ ಏನಂದ್ರೆ ಸಾಂಗ್ ಈಸ್ ರಿಲೀಸಿಂಗ್ ಈ ವಾರ ಪ್ರೇಮ್ ಅವರ್ ಬಿಗ್ ಬಾಸ್ಗೆ ಹೋಗ್ತಾ ಇದ್ದಾರೆ ಟು ರಿಲೀಸ್ ದ ಸಾಂಗ್ ಸೊ ಇಟ್ಸ್ ಅ ಗುಡ್ ಫೀಲಿಂಗ್ ನಮ್ಮ ಚಿತ್ರಕ್ಕೆ ಯಾವಾಗಲೂ ನೀವೆಲ್ಲ ಇದ್ದೇ ಇದ್ದೀರಾ ನಿಮ್ಮ ಪ್ರೀತಿಗೆಲ್ಲ ಹೆಚ್ಚಾಗಿದ್ದೇನೆ ಬೇಕು ಅಂದ್ರೆ ಡಾಸ್ ಹಣೆ ಟ್ರಾಸ್ಟ್ಕೊತ